ಮಾತೆರೆಗ್ಲ ನಮಸ್ಕಾರ. ಇನಿ ಮುಲ್ಪ ಯಾನ್ ಜಟ್ಪಟ್ ಆದೊಂಜಿ ಕೋರಿದ ಕಜಿಪ್ ಮಲ್ಪೆ ಮಸ್ತ್ ಸುಲಭ ಉಂಡು, ಮಸ್ತ್ ಕಮ್ಮಿ ಸಾಮಗ್ರಿಲ ಬೋಡು. ಎಂಚ ಮಲ್ಪುನಂದು ಜಟ್ಪಟ್ ಆದ್ ತೂಕ. ಐಕ್ ಮುಲ್ಪ ಯಾನ್ ಅರ್ಧ ಕೆಜಿ ಬಾಯ್ಲರ್ ಕೋರಿ ದೆತ್ತೊಂದೆ, ಅಂಚನೆ ಒಂತೆ ಕೊತ್ತಂಬರಿ ಸೊಪ್ಪು, ಐನಾಜಿ ಕಾಯಿ ಮುಂಚಿ, ಒಂಜಿ ಮಲ್ಲ ನೀರುಳ್ಳಿನ ಮೂರ್ದಿ ಒಂದೆ. ಒಂಜಿ ಪಾತ್ರೆಗೆ ಯಾನ್ ಒಂಜಿ ಪ್ಯಾನ್ ದೆತ್ತೊಂದೆ, ಐಕ್ ಒಂತೆ ತಾರದೆಣ್ಣೆ ಪಾಡೊಂದುಲ್ಲೆ, ಒಂಜಿ ರಡ್ಡೆರ್ದು 3 ಚಮಚ ಅವು. ಐಕ್ ನಮ ಮೂರ್ದಿ ತಿನ ನೀರುಳ್ಳಿನ ಪಾಡ್ಗ. ನೀರುಳ್ಳಿನ ಮಸ್ತ್ ಬ್ರೌನ್ ಕಲರ್ ಬನ್ನೇಟ ಫ್ರೈ ಮಲ್ಪುನ ಬೊಡ್ಚಿ, ಒಂತೆ ಬಾಡಂಡ ಯಾವುಂಡು. ಅವೆಡ್ ಬೊಕ್ಕ ನೆಕ್ಕೊಂಜಿ ಎಲ್ಯ ಚಮಚಡ್ ಒಂಜಿ ಚಮಚ ಅವು ಆತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಪಾಡ್ದು ಅವೆಲ್ಲ ಒಟ್ಟಿಗೆ ಫ್ರೈ ಮಲ್ಪೊಡು. ಮಸ್ತ್ ಶೋಕ್ ಆಪುಂಡು. ಸ್ಟಾರ್ಟರ್ ಆದ್ಲ ತಿನ್ನೊಲಿ, ಅತ್ತನ ಪೂರಿ ಚಪಾತಿ ದೊಟ್ಟುಗ್ಲ ತಿನ್ನೊಲಿ. ಒಂಜಿ ಟೊಮೆಟೊ ಸಾರು ಇತ್ತಂಡಲ ನುಪ್ಪುಗ್ಲ ಎಡ್ಡೆ ಆಪುಂಡು ಉಂದು. ಐಕ್ ಮುಲ್ಪ ಯಾನ್ ಮೂರ್ದಿತ್ತಿನ ಕಾಯಿ ಮುಂಚಿನ್ಲ ಪಾಡ್ದು ಅವೆಲ್ಲ ಐತೊಟ್ಟು ಫ್ರೈ ಮಲ್ತೊಂದುಲ್ಲೆ. ನಿಕ್ಲೆ ಖಾರ ಜಾಸ್ತಿ ಬೋಡಿತ್ತನ ಒಂಜಿ ರಡ್ಡ್ ಕಾಯಿ ಮುಂಚಿ ಹೆಚ್ಚಲ ಪಾಡೊಲಿ. ಇತ್ತೆ ನೆಕ್ ಮುಲ್ಪ ಯಾನ್ ಮಂಜಲ್ದ ಪುಡಿನ ಪಾಡೊಂದುಲ್ಲೆ. ಮಂಜಲ್ದ ಪೊಡಿ ಅವೆಲ್ಲ ಬೆರವುಗ ಮಸ್ತ್ ರಪ್ಪ ಆಪುಂಡು. ನೆಕ್ದಲ ಮಸ್ತ್ ಇಂಗ್ರೀಡಿಯೆಂಟ್ಸ್ಲ ಬೊಡ್ಚಿ, ನಮ್ಮ ಇಲ್ಲಲೆ ಇಪ್ಪುನ ಕೆಲವೊಂಜಿ ಇಂಗ್ರೀಡಿಯೆಂಟ್ಸ್ ಪಾಡ್ದು ನಮ್ಮ ರಪ್ಪ ಆದ್ ಈ ಕಜಿಪುನು ಮಲ್ಪೊಲಿ. ಈ ಒಂಜಿ ಕೋರಿದ ಫ್ರೈ ಮಲ್ಪೊಲಿ. ಐಕ್ ಮುಲ್ಪ ಯಾನ್ ಕೊತ್ತಂಬರಿ ಸೊಪ್ಪು, ಒಂಜರ ಚಮಚದಾತ್ ಗರಂ ಮಸಾಲ ಪೊಡಿ ಪಾಡ್ದು ಉಂದೆನ್ ಬೆರವುಗ. ಈತ ಯಾವುಂಡು ಈತ ಇತ್ತಂಡ ನಮ್ಮ ಜಟ್ಪಟಾದ ಒಂಜಿ ಕೋರಿದ ಮಸಾಲ ರೆಡಿ ಆಪುಂಡು. ನಿಕ್ಲೆ ಮಸ್ತ್ ಗ್ರೇವಿ ಬೋಡಿತ್ತಿನ ನೆಟ್ ಒಂತೆ ಜಾಸ್ತಿ ನೀರು ಪಾಡ್ದಲ ಮಲ್ತೊನೊಲಿ. ಯಾನಂತ ಡ್ರೈ ಆದ್ ಮಲ್ತೊಂದುಲ್ಲೆ. ಈತ ಮುಲ್ಪ ಯಾನ್ ಕೋರಿನ ಲುಂಬುದಿತ್ತಿನ ಪಾಡೊಂದುಲ್ಲೆ. ಯಾನ್ ಮಾಸನ ದೆತ್ತೊಂದುಜಿ, ಬೋನ್ಲೆಸ್ ಅತ್ತು ಬೋನ್ ಇತ್ತಿನನೆ ಬೊಕ ಸ್ಕಿನ್ ಔಟ್ಲ ಮಲ್ತುಜಿ. ನಿಗುಲು ಬೋಡನ ಸ್ಕಿನ್ ಔಟ್ ಮಲ್ಪಂದೆಲ ಬೋನ್ಲೆಸ್ಲ ದೆತ್ತೊನೊಲಿ. ಮುಲ್ಪ ಯಾನ್ ಉಪ್ಪು ಎನ್ನನುಸಾರ ಪಾಡುಂಡೆ. ಉಪ್ಪು ಖಾರ ನಿಗುಲು ನಿಕುಲನುಸಾರ ಪಾಡೊನ್ಲೆ. ಕಾಯಿ ಮುಂಚಿ ಮಾತ್ರ ಪಾಡ್ದೆ ನಾನು ಖಾರಗು. ಅವೆಡ್ ಬೊಕ ಗರಂ ಮಸಾಲ ರೆಡಿ ಆದ್ ಇತ್ತಿನ ನಮ್ಮ ದಾಲ ಗ್ರೈಂಡ್ ಮಲ್ಪರೆ ಪೂರ ದಾಲ ಇಜ್ಜಿ, ಜಟ್ಪಟಾದ್ ಈ ಕಜಿಪು ಆಪುಂಡು. ಈತ ಮುಲ್ಪ ಯಾನ್ ಒಂಜೇ ಕಾಲು ವಾಟಿದಾತ್ ನೀರು ಪಾಡೊಂದುಲ್ಲೆ. ಗ್ಲಾಸ್ ದಂಡ ಒಂಜಿ ಗ್ಲಾಸ್ ದಾತ್ ನೀರು ಪಾಡೊಂಡೆ. ನಿಗ್ಲೆ ಒಂತೆ ಜಾಸ್ತಿ ಗ್ರೇವಿ ಬೋಡೊಂದಿತ್ತಿನ ಚೂರು ಜಾಸ್ತಿಲ ಪಾಡೊನೊಲಿ. ಇತ್ತೆ ಒಂದೆನ್ ಬೆರದು ನಮ್ಮ ಮುಚ್ಚಳ ಮುಚ್ಚಿದ್ 15 ನಿಮಿಷ ಬೇಯ್ಪಂಡ ಆಂಡ್ ಹೈ ಫ್ಲೇಮ್ಡ್ ಕೋರಿದ ಜಟ್ಪಟಾದ ಒಂಜಿ ಕೋರಿದ ಮಸಾಲ ರೆಡಿ ಆಪುಂಡು. ಇತ್ತೆ ಒಂದೆನ್ ತುಲೆ ಮುಚ್ಚಳ ಮುಚ್ಚಿದ್ 15 ನಿಮಿಷ ದೀಪೆ. ತುಲೆ ಎಡ್ಡೆ ಕಮ್ಮೆನಲ ಬರೊಂದುಂಡು. ಅಂಚನೆ ಕೋರಿಲ ಬೇಯ್ತುಂಡು. ಇತ್ತೆ ಮುಲ್ಪ ಯಾನ್ ಒಂಜಿ ಅರ್ಧ ಒಂಜತ್ತು ಅರ್ಧ ಲಿಂಬೆದ ರಸನ ಮುಲ್ಪ ಪಾಡೊಂದುಲ್ಲೆ. ನೆಕ್ ಟೊಮೆಟೊ ಆವಡ್ ಪುಳಿ ಆವಡ್ ಮುಲ್ಪ ಪಾಡ್ದಿಜಿ, ಅಂಚ ಅರ್ಧ ಲಿಂಬೆದ ರಸನ ಪಾಡೊಂಡೆ. ಅವೆನ್ ಪಾಡ್ದು ನಮ್ಮ ಬೆರದು ತುಲೆ ಎಡ್ಡೆ.
ಕಮ್ಮೆನೆಲ್ಲ ಬರೊಂದುಂಡು. ಜಟ್ಪಟಾದ್ ಈ ಮಸಾಲ ರೆಡಿಲಾಂಡ್. ಚಪಾತಿ ಪೂರಿಗ್ಲ ಎಡ್ಡೆ ಆಪುಂಡು. ಅಂಚನೆ ಸ್ಟಾರ್ಟರ್ ಆದ್ಲ ನಿಗ್ಲು ಯೂಸ್ ಮಲ್ಪೊಲಿ, ಉಂದೆನ್ ತಿನೊಲಿ. ಇತ್ತೆ ಒಂದು ಬೇಯ್ತಂಡ್ಲ ಕೋರಿ. ಈ ವಿಡಿಯೋ ಇಷ್ಟಾಂಡ ನಿಕಲ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಶೇರ್ ಮಲ್ಪರೆ ಮರಪೊಡ್ಚಿ. ಎಂಚಾತುಂಡು ಪಂದ್ ಕಮೆಂಟ್ ಮೂಲಕ ನಿಕಲ ಅಭಿಪ್ರಾಯ ಪನ್ಲೆ. ತುಲೆ ಮುಲ್ಪ ಕೆಲವೊಂಜಿ ಪೀಸ್ ತೋಜ್ಪೊಂದುಲ್ಲೆ ಶೋಕಾದ್ ಕೋರಿ ಬೇಯ್ದಂಡ್ಲ. ಕೇವಲ ಒಂಜಿ 10-15 ನಿಮಿಷದಲ್ಲೇ ನಮ್ಮ ಕಜಿಪು ಒಂದು ರೆಡಿ ಆಪುಂಡು. ಇದನ್ನಕ್ಕೆ ಕಡೆ ಕಾದ್ಯಾನ ಎಲ್ಲೆ ಚಮಚಡ್ ಒಂಜಿ ಚಮಚದಾತ್ ಗರಂ ಮಸಾಲ ಪೊಡಿ ಮುಲ್ಪ ಬಿರ್ಕೊಂದುಲ್ಲೆ. ದಾಯೆಪಂಡ ನಮ್ಮ ಒಂದು ಡ್ರೈ ಮಲ್ತೊಂದುಲ್ಲೆ ಅನ್ಮೂಲು ಅಂಚಾದ್ ಮುಲ್ಪ ಯಾನ್ ಗರಂ ಮಸಾಲದ ಪೊಡಿ ಬಿರ್ಕೊಂದುಲ್ಲೆ. ನಿಗುಲೊಂತೆ ನೀರು ಜಾಸ್ತಿ ಪಾಡ್ಲೆ ಸ್ಟಾರ್ಟಿಂಗ್ ನೀರು ಒಂತೆ ಸಾರು ಬೋಡಿತ್ತಂಡ ಬೊಕ ಲಾಸ್ಟ್ಗೆ ಒಂದು ಒಂಜಿ ಚಮಚ ಗರಂ ಮಸಾಲನ ಪಾಡ್ಲೆ, ಸ್ಕಿಪ್ ಮಲ್ಪೊಡ್ಚಿ. ಇತ್ತೆ ಒಂದು ಆಂಡ್ ಗ್ಯಾಸ್ ನಮ ಇತ್ತೆ ಬಂದ್ ಮಲ್ತದು ಮೇಲುಗೊಂತೆ ಕೊತ್ತಂಬರಿ ಸೊಪ್ಪು ಪಾಡ್ಗ. ಅವೇಡ್ ಬೊಕ್ಕ ಬೆಚ್ಚ ಬೆಚ್ಚ ನುಪ್ಪು ಸಾರು ದೊಟ್ಟುಗು ಅತ್ತಂಡ ಚಪಾತಿ ದೊಟ್ಟುಗು ಪೂರಿ ದೊಟ್ಟುಗು ಪರೋಟ ದೊಟ್ಟುಗು ಒಯ್ತೊಟ್ಟುಗ್ಲ ಎಡ್ಡೆ ಕಾಂಬಿನೇಷನ್ ಆಪುಂಡು. ಮುಲ್ಪ ಒಂದು ಡ್ರೈ ಆಂಡ್ ಯಾನ್ ಸುರುಕೆ ಪಂಡೆ ಡ್ರೈ ಮಲ್ತದೆ ಪಂದ್ ಅಂಚಾದ್ ಒಂದು ಡ್ರೈ ಆದ್ ಬೊಯ್ದುಂಡು ಎಡ್ಡೆ ಕಮ್ಮೆನೆಲ್ಲ ಬರೊಂದುಂಡು. ಖಂಡಿತ ನಿಕುಲೊರ ಟ್ರೈ ಮಲ್ಪುಲೆ, ಎಂಚಾತುಂಡಂದು ಪನ್ಲೆ. ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜ್ಜಂಡ ಸಬ್ಸ್ಕ್ರೈಬ್ ಮಲ್ತ್ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತಂಡ ಒವ್ವೇ ವಿಡಿಯೋ ಪಂಡಲ ನಿಕ್ಲೆ ನೋಟಿಫಿಕೇಶನ್ ತಿಕ್ಕೊಂಡು. ಅಂಚನೆ ನನೊಂಜಿ ವಿಡಿಯೋ ದಿಟ್ಟು ತಿಕ್ಕುವೆ. ಕಡೆ ಮುಟ ತೂಯಿನೇಕ್ ಸೊಲ್ಮೆಲು.